ಹಲೋ ಸ್ನೇಹಿತರೆ, ಹುಷಾರಿಲ್ದಿರೋ ಕಾರಣದಿಂದಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ನೀವು ಹಾಕಿರೋ ಮೆಸೇಜ್ಗಳಿಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದೀನಿ. ಆದರೆ ನನಗೆ ಇನ್ನೂ ಸ್ವಲ್ಪ ಫೀವರ್ ಕಮ್ಮಿ ಆಗಿಲ್ಲ. ಹಾಗಾಗಿ ನಾನು ಮೂರು ದಿವಸಕ್ಕೊಮ್ಮೆ ಬಿಡ್ತಾ ಇರೋ ನಿಮಗೋಸ್ಕರ ಬೇಗನೆ ನಾನು ವಿಡಿಯೋನೆಲ್ಲ ರಿಲೀಸ್ ಮಾಡ್ತೀನಿ ಅಂತ ಕೇಳ್ಕೊಳ್ಳುತ್ತಾ ಬ ಬನ್ನಿ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣಿನ ಅವ್ರ ಅತ್ತಿಗೆ ಜೊತೆ ಹಾಗೆ ಮಾತಾಡ್ತಾ ಇರ್ತಾನೆ. ಆಗ ಕವಿಯವರೇ, ನಾನು ನಿಮ್ಮ ಹತ್ರ ಒಂದು ಕೇಳ್ಬೋದಿತ್ತಾ? ಏನದ್ಗೆ ಹೇಳಿ ಅಂತ ಹೇಳ್ತಿದ್ದಂಗೆ, ಅಲ್ಲ ನಿಮಗೆ ಯಾರಾದ್ರೂ ವೆನೆಲಾ ಅಂತ ಗೊತ್ತಿರೋರಿದ್ದಾರಾ? ಯಾಕತ್ಗೆ ಈ ರೀತಿ ಕೇಳ್ತಾ ಇದ್ದೀರಾ? ಅಲ್ಲ, ನಾನು ನಿಮ್ಮ ಅಣ್ಣವ್ರ ಹತ್ರ ಈ ವಿಚಾರನ ಕೇಳ್ಪಟ್ಟೆ, ಆ ಹುಡ್ಗಿ ಹೆಸ್ರನ್ನ, ಹಾಗಾಗಿ ಯಾರಾದ್ರೂ ಇದ್ದಾರಾ ಅಂತ ಕೇಳ್ತಾ ಇದ್ದೀನಿ. ಇಲ್ವಲ್ಲ ಅತ್ಗೆ, ಇಲ್ವಲ್ಲ ಅತ್ಗೆ, ಅವ್ರು ಯಾರು ಅಂತ ನನಗೆ ಗೊತ್ತೇ ಆಗ್ತಿಲ್ಲ. ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ. ಎಲ್ಲಾದ್ರೂ ಅವ್ರ ಹೆಸ್ರಾಗ್ಲಿ, ಅವ್ರನ್ನ ನೋಡಿರೋದಾಗ್ಲಿ, ಅಥವಾ ನಿಮ್ ಕಸಿನ್ ಸಿಸ್ಟರ್ ಅಲ್ಲ, ಅಥವಾ ನಿಮ್ ಕಸಿನ್ಸ್ ಅಲ್ಲಿ ಯಾರಾದ್ರೂ ಗೊತ್ತಿರೋರು ಇದಾರಾ? ರಾಜ್ ಅವ್ರಿಗೆ ತುಂಬಾ ಬೇಕಾಗಿರೋರು ಅನ್ಸುತ್ತೆ ಅವರು ಅಂತ ಹೇಳ್ತಾ ಇದ್ದಂಗೆ, ಯಾಕತ್ಗೆ ಈ ರೀತಿ ಕೇಳ್ತಾ ಇದ್ದೀರಾ? ಅಲ್ಲ, ಅವಾಗೆ ನಾನು ಕೇಳಿದ್ಕೆ ಹೆಸರು ವೆನೆಲಾ ಅಂತ ಹೇಳಿದ್ರು, ಅದಕ್ಕೆ ನನ್ಗೆ ಅವ್ರ ಮೇಲೆ ಅನುಮಾನ ಬಂದು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ಹೌದಾ, ವೆನ್ನೆಲಾ ಯಾರಿರ್ಬೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ ಕಲ್ಯಾಣ್. ಆಗ ಅಲ್ಲ, ಎಲ್ಲಾದ್ರೂ ಕಾಲೇಜಲ್ಲಾಗ್ಲಿ ಸ್ಕೂಲಲ್ಲಾಗ್ಲಿ ಯಾರನ್ನ ಗೊತ್ತಿರೋರು ಇದಾರ ಕವಿಯವ್ರೆ? ಹಾ ಹೌದು ಅತ್ಗೆ, ಟೆಂತಲ್ಲಿ ಅತ್ಗೆ ಎಸ್ ಎಲ್ ಸಿಲಿ ವೆನ್ನೆಲಾ ಅನ್ನೋ ಹುಡ್ಗಿ ಇದ್ಲು, ಅವಳನ್ನ ಅವಳು ಅಣ್ಣನ್ನ ಇಷ್ಟಪಡ್ತಿದ್ಲು ಅಂತ ಅಣ್ಣ ಹೇಳ್ತಾ ಇದ್ದ ನನಗೆ. ಆದ್ರೆ ಅದು ನಿಜಾನೋ ಇಲ್ಲೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಂಗೆ, ಹೌದಾ, ಅವ್ರ ಸ್ಕೂಲ್ ಅಡ್ರೆಸ್ ಏನಾದ್ರೂ ಗೊತ್ತಿದ್ಯಾ ನಿಮಗೆ ಅಂತ ಕೇಳ್ತಾ ಇದ್ದಂಗೆ, ಅಯ್ಯೋ ಅಷ್ಟೊಂದೆಲ್ಲ ಗೊತ್ತಿಲ್ಲ ಅತ್ಗೆ, ಬರೀ ಅವ್ರ ಹೆಸರು ಅಷ್ಟೇ ಗೊತ್ತಿರೋದು ಅಂತ ಹೇಳ್ತಾ ಇನ್ನ, ಸರಿ ಎಸ್ ಎಸ್ ಎಲ್ ಸಿ ಬ್ಯಾಚಲ್ಲಿ ಸಿಕ್ಕೇ ಸಿಗ್ತಾರೆ ಅತ್ಗೆ ಅಂತ ಹೇಳಿ ಇನ್ನ ಕಲ್ಯಾಣ ಅಲ್ಲಿಂದ ಕಳ್ಸಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಇನ್ನ ಅಪ್ಪುಗೆ ತುಂಬಾ ಬೇಜಾರಾಗಿ ಗೊಳೋ ಅಂತ ಹೇಳ್ತಾ ರೂಮಲ್ಲೇ ಕೂತಿರ್ತಾಳೆ. ಆಗ, ಏ ಅಪ್ಪು ಏನಾಯ್ತೆ ನಿನಗೆ, ಹೊರ್ಗಡೆ ಬಾರೆ, ಊಟ ಮಾಡೆ, ಏನೇ ಆಯ್ತು ನಿನಗೆ, ನಿನ್ನೆಯಿಂದ ಒಳಗಡೆನೆ ಇದ್ಯಾ ಅಂತ ಕನಕ ಅವ್ರು ಕೇಳ್ತಾ ಇದ್ರು. ಅವಳು ಏನು ರೆಸ್ಪಾನ್ಸ್ ಮಾಡ್ದಿರಾ ಅಳ್ತಾನೆ ಇರ್ತಾಳೆ. ಆಗ ಬ್ರೋ ಬ್ರೋ ಅನ್ಕೊಳ್ತಾ ಇನ್ನ ಕಲ್ಯಾಣ್ ಬಂದ ಇದ್ದಂಗೆ, ಯಾಕಪ್ಪ ಬಂದೆ ನೀನು, ನಮ್ ಮನೆಗ್ ಬರ್ಬೇಡ ಅಂತ ಹೇಳಿದ್ದೆ ಅಲ್ವಾ, ಮತ್ತ್ಯಾಕ್ ಬಂದಿದ್ಯಾ ಅಂತ ಕನಕ ಅವ್ರು ಕೇಳ್ತಿದ್ದಂಗೆ, ಆಂಟಿ ನೀವ್ ಇನ್ನೂ ಆ ವಿಚಾರನ ಮರ್ತಿಲ್ವಾ? ಅವತ್ತೇ ನಮ್ ಮನೇಲಿ ಏನು ಎತ್ತ ಅಂತ ನಾನು ಹೇಳಿದೀನಿ, ನೀವ್ ಇನ್ನೂ ಅದನ್ನೇ ಇಟ್ಕೊಂಡು ಜೋತಾಡಕ್ ಹೋಗ್ಬೇಡಿ, ನಾನು ಬ್ರೋನ ನೋಡಕ್ ಬಂದಿದ್ದೀನಿ, ಎಲ್ಲಿ ಅಪ್ಪು ಅಂತ ಕೇಳ್ತಾ ಇದ್ದಂಗೆ, ರೂಮ್ ಒಳಗೆ ಇದ್ದಾಳಪ್ಪ, ಬಾಗಿಲ್ ಬಡಿತಿದ್ರು ತೆಗಿತಾ ಇಲ್ಲ, ನಿನ್ನೆಯಿಂದ ಹೊರ್ಗಡೆನೆ ಬಂದಿಲ್ಲ ಅವಳು ಅಂತ ಕನಕ ಹೇಳ್ತಿದ್ದಂಗೆ ಏನಾಯ್ತು ಇವಳಿಗೆ ಅಂತ ಇನ್ನ ಕಲ್ಯಾಣ್ ಸಹ ಹೋಗಿ ಬ್ರೋ ಬ್ರೋ ಓಪನ್ ಮಾಡು ಡೋರು, ಬ್ರೋ ಏನಾಯ್ತು ನಿನಗೆ, ಬಾಗಿಲ್ ತೆಗಿ ಅಂತ ಕೇಳ್ತಾ ಇದ್ರು. ಬಾಗಿಲ್ ತೆಗಿ ಅಂತ ಕೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಅಯ್ಯೋ ಇವನೇನಿ, ಅಯ್ಯೋ ಇವನ್ ಬಂದಿದ್ದಾನಲ್ಲ ಅಂತ ತುಂಬಾ ಹಡವಿಡಿಲಿ ಇನ್ನ ಅಪ್ಪುನು ಸಹ ಬಂದಿ ಬಾಗಿಲ್ ತೆಗ್ದಿ ಇನ್ನ ಕಲ್ಯಾಣ್ ಹತ್ರನೇ ನಿಂತ್ಕೊಳ್ತಾಳೆ. ಆಗ ಹೇಯ್ ಯಾಕೆ ಏನಾಯ್ತೆ, ಅಳ್ತಾ ಇದ್ಯಾ ನೀನು ಅಂತ ಕನಕ ಕೇಳ್ತಾ ಇದ್ರು. ಕನಕ ಏನು ಅಪ್ಪು ಏನು ಹೇಳ್ದಿರ ಮೌನವಾಗೆ ಕಲ್ಯಾಣ್ ಪಕ್ಕ ಹೋಗಿ ಅವಳ ಕೈಗೆ ತೋಳಿಗೆ ಹೊರ್ಕೊಂಡಿರ್ತಾಳೆ. ಏ ಅಪ್ಪು ಏನ್ ಮಾಡ್ತಾ ಇದ್ಯಾ ನೀನು ಅಂತ ಕನಕ ಕೇಳಿದ ತಕ್ಷಣ ಅಪ್ಪುಗೆ ರಿಯಲೈಸ್ ಆಗಿ ಏನೇನ್ ನಡೀತೋ ಆ ವಿಚಾರನ ಹೇಳ್ತಾ ಇರ್ತಾಳೆ. ಯಾಕ್ ಬ್ರೋ ಏನಾಯ್ತು ಅಂತ ಕೇಳೋ ಹೊತ್ತಿಗೆ ಅವಳು ಮನ್ಸಲ್ಲಿರೋ ನೋವನ್ನೆಲ್ಲ ಇಟ್ಕೊಂಡು ಈ ರೀತಿ ಅವನು ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ನನ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಒಂದ್ ದಿವಸ ನನ್ ಜೊತೆ ಇರು ಅಂತ ಹೇಳಿದಾನೆ ಅಂತ ಎಲ್ಲಾ ವಿಚಾರನ ಹೇಳ್ತಾ ಇರ್ತಾಳೆ ಅಪ್ಪು. ಆ ವಿಚಾರನ ಕೇಳಿಸ್ಕೊಂಡು ನೀನು ಹಾಗೆ ಮೌನವಾಗೆ ಬಂದ್ಬಿಟ್ಟ, ನಡಿ ಅವನಿಗೇನ್ ಮಾಡ್ಬೇಕು ಅಂತ ಹೇಳಿ ಅಪ್ಪನ್ನ ಕರ್ಕೊಂಡು ಇನ್ನ ಅಲ್ಲಿಂದ ಹೊರಟಿರ್ತಾನೆ. ಅಪ್ಪು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳೋ ಹೊತ್ತಿಗೆ ಸುಮ್ನೆ ಹಾಗಿರ್ತಾರೆ ಕೃಷ್ಣಮೂರ್ತಿ ಅವರು ಸಹ. ಈ ಕಡೆ ನೋಡಿದ್ರೆ ಕಾವ್ಯ ಸರಾಸರಿ ಇನ್ನ ರಾಜ್ ಅವ್ರ ಸ್ಕೂಲ್ನೇ ಹುಡ್ಕೊಂಡ್ ಬಂದಿರ್ತಾರೆ. ಆಗ ನಾನು ರಾಜ್ ಅವರ ಹೆಂಡ್ತಿ ಅಂತ ಹೇಳ್ತಿದ್ದಂಗೆ ಯಾವ ರಾಜ್? ಸ್ವರಾಜ್ ಅವರು. ಸ್ವರಾಜ್, ಓ ಆ ಮನೆಯವ್ರ, ಓ ನೀವ್ ಆ ಶ್ರೀಮಂತರ ಮನೆ ಸೊಸೆನಾ, ರಾಜ್ ಅವ್ರ ಸೊಸೆ, ರಾಜ್ ಅವ್ರ ಹೆಂಡ್ತಿನಾ ನೀವು ಅಂತ ಹೇಳ್ತಾ ಇದ್ದಂಗೆ ಹೌದು ಹೌದು ನಾನು ರಾಜ್ ಅವ್ರ ಮಿಸ್ಸಸ್ಸು, ನನ್ಗೆ ಒಂದ್ ಹೆಲ್ಪ್ ಆಗ್ಬೇಕಿತ್ತು ನಿಮ್ ಕಡೆಯಿಂದ ಅಂತ ಹೇಳ್ತಾ ಇದ್ದೆ. ಏನ್ ಹೆಲ್ಪ್ ಬೇಕಾಗಿತ್ತು? ಅದು ನಮ್ ಯಜಮಾನ್ರು ಎಸ್ ಎಲ್ ಸಿಲಿ ಎಸ್ ಎಸ್ ಎಲ್ ಸಿಲಿ ಓದ್ಬೇಕಾದ್ರೆ ವೆನೆಲಾ ಅನ್ನೋ ಹುಡ್ಗಿ ಇದ್ಲಾ ಅಂತ ಕೇಳ್ತಿದ್ದಂಗೆ ಅಯ್ಯೋ ಅದ್ ಎಷ್ಟೋ ವರ್ಷ ಬ್ಯಾಚ್ ನಮಗ್ ಮರ್ತೋಗಿರುತ್ತೆ ಮೇಡಮ್ ಅಂತ ಹೇಳ್ತಿದ್ದಂಗೆ ಅಯ್ಯೋ ಏನಾದ್ರೂ ಮಾಡಿ ಹೆಲ್ಪ್ ಮಾಡಿ ಸರ್ ಪ್ಲೀಸ್ ಸರ್ ಅಂತ ಕಾವ್ಯ ಕೇಳ್ತಿದ್ದಾಗ ಆಗ ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡಿ ಹಾ ನಿಮ್ಮಂತ ದೊಡ್ಡ ವ್ಯಕ್ತಿಯವರಿಗೆ ನಾವ್ ಹೆಲ್ಪ್ ಮಾಡ್ದಿರಾ ಇರ್ತೀವ ಮೇಡಮ್, ಈ ನಿಮಿಷ ಅಂತ ಹೋಗಿ ಅವ್ರದ್ದು ಫೈಲ್ಸ್ ರಿಪೋರ್ಟ್ಸ್ನೆಲ್ಲ ತಗೊಬಂದು ಸರ್ಚ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯನೂ ಸಹ ಪಟ್ ಬಿಡ್ದಿರಂಗೇನ ಕಾವ್ಯ ಆ ಇದ್ರಲ್ಲಿರೋ ಲೆಟರ್ಸ್ನೆಲ್ಲ ಹುಡುಕ್ತಾ ಇರ್ತಾಳೆ. ವೆನೆಲಾ ಅನ್ನೋ ಹುಡ್ಗಿ ಜಾಯ್ನ್ ಆಗಿರೋ ಟಿ ಸಿದೆಲ್ಲ ವಿಚಾರಣೆ ಮಾಡ್ತಾ ಇದ್ದಂಗೆ ಇನ್ನ ಅವಳಿಗೆ ಕಣ್ಣಿಗೆ ವೆನೆಲಾ ಅನ್ನೋ ಹೆಸರು ಬೀಳುತ್ತೆ. ಆಗ ಸರ್ ಸಿಕ್ತು ಬಿಡಿ, ವೆನೆಲಾ ಅನ್ನೋ ಹುಡ್ದು ಸಿಕ್ಕಿದೆ ಬಿಡಿ ಅಂತ ಕಾವ್ಯ ಹೇಳ್ತಿದ್ದಂಗೆ ಹಬ್ಬ ಸಿಕ್ತಾ ಸರಿ ಆಯ್ತು ಅಂತ ಇನ್ನ ಅವಳು ಸಹ ಇನ್ನ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಕಾವ್ಯ ಸರಾಸರಿ ಇನ್ನ ವೆನೆಲಾ ಇರೋರ್ ಮನೆಗೆ ಹುಡ್ಕೊಂಡ್ ಬಂದಿರ್ತಾಳೆ. ಆಗ ಯಾರ್ ನೀವು? ಏನು ಮನೆ ಹೊರ್ಗಡೆನೆ ನಿಲ್ಸ್ ಮಾತಾಡ್ತೀರಾ, ಒಳಗಡೆ ಕರಿಯಲ್ವಾ? ಅಯ್ಯೋ ಮರ್ತೋಯ್ತು, ಒಳಗ್ ಬನ್ನಿ ಮೇಡಮ್ ಅಂತ ಹೇಳ್ತಿದ್ದಂಗೆ, ಏನು ಇನ್ನ ಎಷ್ಟ್ ವರ್ಷದಿಂದ ನೀನು ನನ್ ಗಂಡನ್ನ ಎಲ್ಲ ಯಾಮಾರಿಸ್ತಾ ಇದೀಯಾ ನೀನು? ಹಾ, ನಾನು ನಿಮ್ ಗಂಡನ? ಯಾರು ನೀವು? ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹೋ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನನ್ ಗಂಡನ್ ಜೊತೆ ಸಂಸಾರ ಮಾಡ್ಕೊಂಡು ಒಂದ್ ಮಗುನ ಹೆತ್ತಿ ಕಳ್ಸ್ಬಿಟ್ಟು ಆ ಮನೇಲಿ ನೋಡ್ಕೊಳ್ಳಿ ಅಂತ ಹೇಳಿ ನೀನ್ ಇಲ್ಲಿ ಖುಷಿಯಾಗಿ ಸಂಸಾರ ಖುಷಿಯಾಗಿದ್ಯಾ ಅಂತ ಹೇಳ್ತಿದಂಗೆ, ಏನು ಒಂದ್ ಮಗುನ ಏನ್ ಮಾತಾಡ್ತಿದ್ ಏನ್ ಮಾತಾಡ್ತಿದ್ದೀರಾ ನೀವು, ಯಾರ್ ನೀವು ಅಂತ ಕೇಳ್ತಾ ಇದ್ರು. ಹೋ, ನನಗೇನು ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಮಾಡೋದೆಲ್ಲ ಮಾಡ್ಬಿಟ್ಟು ನಮ್ ಮನೆಗೆ ಇಲ್ದೇ ಇರೋ ಅವಮಾನ ಎಲ್ಲ ತರ್ಸಿ ನನ್ ಗಂಡನ್ನ ಹರಾಜ್ಗಾಕ್ತಾ ಇದ್ಯಾ ನೀನು? ನಿನಗೇನು ಒಂದ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ? ಒಬ್ರು ಮದ್ವೆ ಆಗಿರೋ ಹೆಂಗ್ಸಿಗೆ ನಂಬಿಕೆ ದ್ರೋಹ ಮಾಡ್ದಂಗಲ್ವಾ ನೀನು ಅಂತ ಕಾವ್ಯ ಹೇಳ್ತಾನೆ ಇರ್ತಾಳೆ. ಅವಳ ಪಡಿಗಳು ಆಗ ರೀ ರೀ ಬನ್ರಿ ಇಲ್ಲಿ ಯಾರೋ ಬಂದಿದ್ದಾರೆ ಅಂತ ಅವ್ರ ಹೆಂಡ್ತಿ ಕರೀತಾ ಇದ್ದಂಗೆ, ಆಗ ಯಾರಿವ್ರು ಅಂತ ಅವರು ಸಹ ಬರ್ತಾರೆ. ಆಗ ಹೋ, ಮದ್ವೆ ಆಗಿ ಒಬ್ಬನ್ ಜೊತೆ ಇದ್ದಿ ನನ್ ಗಂಡನ್ನ ನೀನ್ ಇಟ್ಕೊಂಡಿದ್ಯಾ? ನನ್ ಗಂಡನ್ ಜೊತೆ ಈ ರೀತಿ ಅವಮಾನ ಮಾಡೋ ರೀತಿ ಮಾಡ್ತಾ ಇದ್ಯಾ? ನಿನ್ಗೇನು ಸ್ವಲ್ಪನೂ ಬುದ್ಧಿ ಬೇಡ್ವಾ ಅಂತ ಬೈತಾ ಇದ್ದಂಗೆ, ಹಲೋ, ಯಾಕ್ ನೀವ್ ಈ ರೀತಿ ನನ್ ಹೆಂಡತಿಗ್ ಬೈತಾ ಇದ್ದೀರಾ ನೀವು? ಫಸ್ಟ್ ಆಫ್ ಆಲ್ ನೀವ್ ಯಾರು ಅಂತ ಹೇಳ್ದೆ ಇದ್ದಂಗೆ, ಹಾ, ನಿಮ್ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳ್ಕೊಡಪ್ಪ, ನೀವು ಗಂಡ ಆಗಿ ಇದ್ದವ್ರು ಇನ್ನೊಬ್ರ ಗಂಡನ್ನ ಕಟ್ಕೋಬೇಕಾ ಕಟ್ಕೋಬಾರ್ದ ಅಂತ ಗೊತ್ತಾಗಲ್ವಾ? ಏನಂತ ಹೆಂಗ್ಸೋ ಇವಳು ಅಂತ ಬೈತಾ ಇರ್ತಾಳೆ. ಆಗ ಏ ನೀವ್ ಯಾಕ್ ನನ್ನ ಹೆಂಡ್ತಿನ ಈ ರೀತಿ ಬೈತಾ ಇದ್ದೀರಾ, ಏ ಏನೇ ನಡೆಸ್ತಿದ್ಯಾ ಅಂತ ಅವ್ರ ಗಂಡನು ಕೇಳ್ತಿದಂಗೆ, ಆಗ ಏನ್ ಮಾಡಕ್ ಬಂದಿದ್ದೀರಾ ನೀವು? ನನ್ ಸಂಸಾರ ಏನ್ ನೀವು ನನ್ ಸಂಸಾರನ ನುಚ್ನೂರ್ ಮಾಡಕ್ ಬಂದಿದ್ದೀರಾ? ಹಾ, ನೀನು ನಮ್ ಸಂಸಾರನ ನುಚ್ನೂರ್ ಮಾಡ್ತಾ ಇರೋದು, ನಾನ್ ನಿಮ್ ಸಂಸಾರ ಏನು ಮಾಡಿಲ್ಲ ಅಂತ ಹೇಳ್ತಿದಂಗೆ, ಸ್ವಲ್ಪ ಹೊತ್ತಾದ್ರೆ ನಾನ್ ನಿಮ್ನ ಬಿಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಂಗೆ, ಅಲ್ಲ ಇನ್ನ ಎಷ್ಟ್ ದಿವಸ ಅಂತ ನಾಟಕನ ಅನ್ಸರ್ಸ್ಕೊಂಡ್ ಹೋಗ್ತೀಯಾ ವೆನ್ನೆಲ? ಹಾ, ವೆನ್ನೆಲಾನ? ಅದ್ಯಾರು? ನಿನ್ನ ಹೆಸ್ರು ನಿನಗೆ ಗೊತ್ತಿಲ್ವಾ? ಯಾಕ್ ನೀನ್ ಈ ರೀತಿ ಆಡ್ತಾ ಇದ್ಯಾ ಅಂತ ಕೇಳ್ತಿದಂಗೆ, ಏನು ನನ್ನ ಹೆಸ್ರು ವೆನ್ನೆಲಾನ? ನನ್ನ ಹೆಸ್ರು ಸುಮಿತ್ರಾ, ವೆನ್ನೆಲ ಅಲ್ಲ. ಹಾ, ಸುಮಿತ್ರನಾ? ಹಾಗಾದ್ರೆ ನೀವು ವೆನ್ನೆಲ ಅಲ್ವಾ? ವೆನ್ನೆಲ ಆಗಿದ್ರೆ ನಾನ್ ಯಾಕೆ ಈ ರೀತಿ ಇರ್ತಿದ್ದೆ ಅಂತ ಕೇಳ್ತಾ ಇದ್ದಂಗೆ, ಅಯ್ಯೋ ನಾನ್ ನಿಮ್ ಸುಮಿತ್ರಾ ಅನ್ಕೊಂಡು ನಾನು ನಿಮ್ನ ವೆನ್ನೆಲ ಅನ್ಕೊಂಡು ಈ ರೀತಿ ಎಲ್ಲ ಹೇಳ್ತಾ ಇದ್ದೀನಿ, ಅಯ್ಯೋ ಸಾರಿ ಸಾರಿ ಅಂತ ಹೇಳ್ತಿದಂಗೆ, ಹಾ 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 ಏನೇನೋ ತಿಳ್ಕೊ ಬಂದ್ಬಿಟ್ಟು ಇಲ್ಲಿ ಏನೋ ಮಾಡಕ್ ಹೋಗ್ತಿದ್ದೀರಾ ನೀವು. ಇಷ್ಟೋ ಇನ್ ಸ್ವಲ್ಪ ಹೊತ್ತಿದ್ದಿದ್ರೆ ನನ್ ಸಂಸಾರನ ಬೀದಿಗ್ ತಂದ್ಬಿಡ್ತಿದ್ರಲ್ರಿ. ಫಸ್ಟು ಯಾರು ಏನು ಎತ್ತ ಅಂತ ತಿಳ್ಕೊಂಡ್ ಮಾತಾಡ್ರಿ ಅಂತ ಹೇಳ್ತಾ ಇರ್ತಾರೆ ಆ ಹೆಂಗ್ಸು. ಆಗ ಸ್ಕೂಲ್ ಹತ್ರ ಹೋಗಿದ್ದೆ, ಅವರು ವೆನ್ನೆಲ ಅವ್ರ ಮನೆ ಅಡ್ರೆಸ್ ಇದೆ ಅಂತ ಹೇಳಿದ್ರು, ಹಾಗಾಗಿ ಇಲ್ಲೇ ವಿಚಾರಿಸೋಣ ಅಂತ ಬಂದೆ, ನಾನ್ ನಿಮ್ನೆ ವೆನ್ನೆಲ ಅವರು ಅನ್ಕೊಂಡಿದ್ದೆ ಅಂತ ಹೇಳ್ತಿದಂಗೆ, ಯಾರ್ದೋ ಏನೋ ನಮಗ್ ಅಡ್ರೆಸ್ಸೇ ಕೊಟ್ಟಿದ್ರು ಅಂತ ಕಾವ್ಯ ಹೇಳ್ತಿದಂಗೆ, ಎಷ್ಟೋ ವರ್ಷಗಳಾಯ್ತು ನಾವಿಲ್ ಬಂದಿ, ಹತ್ತನ್ನೊಂದ್ ವರ್ಷ ಆಗೋಗಿದೆ ಅಂತ ಅವ್ರ ಗಂಡವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಕ್ಷಮಿಸ್ಬಿಡಿ, ನಾನ್ ತಪ್ಪು ಮಾಡ್ಬಿಟ್ಟೆ, ಈ ರೀತಿ ನಾನ್ ಮಾತಾಡ್ಬಾರ್ದಾಗಿತ್ತು, ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇದ್ದಂಗೆ, ಇನ್ಮೇಲಾದ್ರೂ ಹೋಗ್ಬೇಕಾದ್ರೆ ಯಾರು ಏನು ಅಂತ ತಿಳ್ಕೊಂಡ್ ಹೋಗ್ರಿ, ಈ ರೀತಿ ಸಂಸಾರನ ನುಚ್ನೂರ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇರ್ತಾರೆ. ಅವ್ರು ಆಗ ಅಯ್ಯೋ ತುಂಬಾ ಹರ್ಟ್ ಆಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವ್ರು ಅಂತ ಕಾವ್ಯ ಮನ್ಸಲ್ಲೇ ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಧನಲಕ್ಷ್ಮಿ ಇಬ್ರು ಮಾತಾಡ್ಕೊಳ್ತಾ, ನೀನು ನಿನ್ನಂತ ಸೊಸೆನ ಪಡೆಯಕ್ ನನ್ ಪುಣ್ಯ ಮಾಡಿರ್ಬೇಕು ಅನಾಮಿಕಾ, ನಾನೇ ಇಷ್ಟು ವರ್ಷ ಆದ್ರೂ ಅವನತ್ರ ನನ್ ಮಗ ಎಂ ಡಿ ಆಗ್ಬೇಕು ಏನು ಎತ್ತ ಅಂತ ತಿಳ್ಕೊಂತ ಇದ್ದಿಲ್ಲ, ನಿನ್ನಿಂದ ನಾನು ಎಲ್ಲ ತಿಳ್ಕೊತಾ ಇದ್ದೀನಿ, ನೀನ್ ಏನಾದ್ರೂ ಮಾಡಿ ನನ್ ಮಗನ್ಗೆ ಒಳ್ಳೇದೇ ಮಾಡ್ತಿದ್ಯಾ ಅಂತ ಹೇಳ್ತಾ ಇದ್ದಂಗೆ ಆಗ ನಾಗವೇಣಿ, ಅವಳೆಲ್ಲ ಎಲ್ ಮಾಡಿದ್ಲು ಧನಲಕ್ಷ್ಮಿ, ನಾನ್ ಹೇಳ್ಕೊಡ್ತಿರೋ ದಾರಿಲೇ ಅವಳು ನಡೆದಿದ್ದಾಳೆ ಅಂತ ಹೇಳ್ತಾ ಇದ್ದಂಗೆ, ಆಂಟಿ ನೀವ್ ಸುಮ್ನೆ ಇರಿ, ಅಲ್ಲ ನೀವೇ ಹೇಳ್ಕೊಟ್ಟಿದ್ದು ಕಲ್ಯಾಣ ಎಂ ಡಿ ಮಾಡು ಅಂತ, ಅಷ್ಟ್ ಬೇಗ ನೀವು ನನ್ ಮಗನ ಎಂ ಡಿ ಮಾಡಿ ಅವನೇನ್ ಕಮ್ಮಿ ಇದ್ದಾನೆ ಅಂತ ಪ್ಲೇಟ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೀರಾ, ನನಗ್ ನಿಮ್ ಬುದ್ಧಿನೇ ಇಷ್ಟ ಆಗಿಲ್ಲ ಆಂಟಿ ಅಂತ ಹೇಳ್ತಿದಂಗೆ, ಏನು ಅನಾಮಿಕಾ ನಾನ್ ನಿನಗ್ ಒಳ್ಳೇದಾಗ್ಲಿ ಅಂತ ಈ ರೀತಿ ಹೇಳಿದ್ರೆ ನೀನ್ ನನಗೆ ರಿವರ್ಸ್ ಆಗ್ತಾ ಇದ್ಯಾ? ಹಾ ಏನ್ ಒಳ್ಳೇದು, ಅಲ್ ನೋಡಿದ್ರೆ ನನ್ಗೆ ಏನೇನೋ ಹೇಳ್ಕೊಟ್ಬಿಟ್ಟು ನಿಮ್ ಮಗನೇ ಈ ಮನೆಗೆ ವಾರಸ್ದಾರಾಗ್ಬೇಕು, ಅಲ್ಲಿ ಎಂ ಡಿ ಪೋಸ್ಟಿಗೂ ನಿಮ್ ಮಗನೇ ಕೂತ್ಕು ಹೇಳ್ದೆ, ನಿನ್ನ ಒಳ್ಳೇದಕ್ಕೋಸ್ಕರನೇ ಹೇಳಿದ್ದು, ನಾನ್ ಆ ರೀತಿ ಹೇಳಿದ್ರೆ ಆಗ ನಮ್ ಮಗನ್ನ ಎಲ್ಲಿ ಎಂ ಡಿ ಮಾಡ್ತಾರೆ ಅಂತ ಹೇಗಾದ್ರೂ ಮಾಡಿ ಕಲ್ಯಾಣನೇ ಮಾಡ್ತಾರೆ ಅಂತ ನನಗ್ ಗೊತ್ತಿತ್ತು, ಅದಕ್ಕೆ ನಾನು ಆ ರೀತಿ ನಾಟಕ ಆಡಿದ್ದಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾ ನೀವ್ ನಾಟಕ ಆಡಿದ್ದ? ಹೌದು ನಾಟಕನೇ ಅಲ್ವಾ ಆಡಿದ್ದು, ಹಾಗಾಗೆ ನೋಡು ಕಲ್ಯಾಣ್ಗೆ ಎಂ ಡಿ ಪೋಸ್ಟ್ ಸಿಕ್ಕಿರೋದು ಅಂತ, ಹಾಗಾಗೆ ನೋಡು ಈ ಮನೆ ವಾರಸ್ದಾರದಲ್ಲಿ ಸ್ಥಾನದಲ್ಲಿ ಇದಾನೆ ಅವನು ಅಂತ ಹೇಳ್ತಾ ಇದ್ದಂಗೆ, ಅಯ್ಯೋ ಸಾರಿ ಆಂಟಿ, ನಾ ನಿಮ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ದಂಗೆ, ಸಾಕು ನಿಲ್ಸು ಅನಾಮಿಕಾ, ಇವ್ರು ಹೆಂಗ್ನು ಎತ್ತು ಅಂತ ನಿನಗ್ ಗೊತ್ತಿಲ್ಲ, ನಿನ್ಗೆ ಹೆಂಗಂದ್ರೆ ಹಂಗ್ ಮಾತಾಡ್ತಾರೆ, ತಲೆ ಬುಡ ಇಲ್ದಿರ ಮಾತಾಡೋ ಅಂತವ್ರು ಇವ್ರು ಅಂತ ಹೇಳ್ತಿದ್ದಂಗೆ, ಅತ್ತೆ ನೀವ್ ಸುಮ್ನೆ ಇರಿ ಅತ್ತೆ, ಇವ್ರು ಹೇಳಿರೋ ರೀತಿನೇ ನಾನು ಈ ಮನೆ ವಾರಸ್ದಾರ ಅಂತ ಪ್ರಕಟಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದಂಗೆ, ಅಯ್ಯೋ ನಿನಗೇನ್ ಗೊತ್ತು ಬಿಡು ಧನಲಕ್ಷ್ಮಿ, ನಾನ್ ಹೇಳ್ಕೊಡೋ ರೀತಿಲಿ ಅನಾಮಿಕಾ ಹೋಗ್ತಾ ಇರೋದ್ಕೆ ಅವಳು ಉದ್ಧಾರ ಹಾಕ್ತಿದ್ದಾಳೆ ಅಂತ ನಾಗವೇಣಿ ಹೇಳ್ತಾ ಇದ್ದಂಗೆ, ಅಯ್ಯೋ ಆಂಟಿ ನೀವ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಬೇಡಿ ಅಂತ, ಅಯ್ಯೋ ಆಂಟಿ ನೀವ್ ಅದಕ್ಕೆಲ್ಲ ಬೇಜಾರ್ ಮಾಡ್ಕೊಂಬೇಡಿ ಅಂತ ಅನಾಮಿಕ ಹೇಳ್ತಿದ್ದಂಗೆ, ನಾನ್ ನಿಮ್ಗ್ ಒಳ್ಳೇದಕ್ ಮಾಡಕ್ ಹೋದ್ರೆ ನೀವು ನನ್ನೇ ನಿಷ್ಠೂರ ಮಾಡ್ತಾ ಇದ್ದೀರಾ ಅಂತ ಹಳೋ ತರ ನಾಟಕ ಮಾಡ್ತಾ ಇರ್ತಾಳೆ ನಾಗವೇಣಿ. ಆಗ ಅಲ್ಲಿಂದ ತುಂಬಾ ಬೇಜಾರಾಗಿ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪುನ ಕರ್ಕೊಂಡು ಇನ್ನ ಸರಶನ್ಗೆ ಬಂದಿರ್ತಾನೆ ಕಲ್ಯಾಣ್. ಆಗ ಇವನೇನಾ ಅವನು? ಹಾ ಇವನೇ ಅಂತ ಹೇಳ್ತಿದಂಗೆ, ಏನು ಯಾರನ್ನೋ ಕರ್ಕೊ ಬಂದ್ಬಿಟ್ಟಿದ್ಯಾ? ಏನು ನಿನಗ್ ಹೇಳಿದ್ರೆ ಒಂದ್ಸತಿ ಗೊತ್ತಾಗಲ್ವಾ? ಓ ನಿನ್ ಬಾಯ್ ಫ್ರೆಂಡಾ? ನನಗ್ ಓಡಿಸ್ಬೇಕು ಅನ್ಕೊಂಡ್ ಕರ್ಕೊ ಬಂದಿದ್ಯಾ? ನೀನ್ ಈ ರೀತಿ ಅನ್ಕೊಳ್ಳೋಷ್ಟು ಸುಲಭ ಅಲ್ಲ. ನನಗೆ ಇಲ್ಲಿ ಎಲ್ಲಾರು ಗೊತ್ತಿರೋರಿದ್ದಾರೆ ನೋಡ್ದಾ, ಹೊರ್ಗಡೆ ಮೀಡಿಯಾದವರು ಪ್ರೆಸ್ ಮೀಟ್ ಅವರೆಲ್ಲ ಇದ್ದಾರೆ. ಅವ್ರಿಗೇನಾದ್ರೂ ನೀನು ಯಾವ್ದೋ ಒಂದು ಕೇಸಲ್ಲಿ ತಗ್ಲಾಕೊಂಡಿದ್ಯಾ ಅಂತ ಹಾಕಿದ್ರೆ ಹೆಂಗಿರುತ್ತೆ ಹೇಳು? ಇನ್ನ ಲೈಫಲ್ಲೇ ನೀನು ಪೊಲೀಸ್ ಆಗ್ಬಾರ್ದು, ಆ ರೀತಿ ಮಾಡ್ಬಿಡ್ತೀನಿ ಅಂತ ಅವ್ನ್ ಎದುರಿಸ್ತಾ ಇರ್ತಾನೆ. ಆಗ ಏನು ಅವಳಿಗೆ ಎದುರಿಸ್ತಿದ್ಯಾ? ನೀನ್ ಮಾಡೋ ಕಚಡ ಕೆಲ್ಸದಿಂದ ಈ ಪೊಲೀಸ್ ಆಫೀಸರ್ ಬೆಲೆನೇ ಹೋಗ್ತಿದೆ ಅಂತ ಹೇಳಿ ಇನ್ನ ಕಲ್ಯಾಣ್ ಅವರಿಗೆ ಸರಾಸರಿ ಹೊಡೆದ್ಕೊಂತ ಇನ್ನ ಪೊಲೀಸ್ ಸ್ಟೇಷನ್ ಮುಂದೆ ಕರ್ಕೊಬಂದು ನಿಲ್ಲಿಸ್ತಾನೆ. ಆಗ ಅಯ್ಯೋ ಯಾಕ್ರಿ ಈ ರೀತಿ ಮಾಡ್ತಿದ್ದೀರಾ, ನೀವ್ ಇಷ್ಟ್ ದೊಡ್ಡ ವ್ಯಕ್ತಿಯಾಗಿ ಇಂಥವ್ರಿಗೆ ಹೊಡಿತಿದ್ದೀರಲ್ಲ ನೀವು ಅಂತ ಕಮಿಷನರ್ ಅವ್ರು ಕೇಳ್ತಾ ಇದ್ದಂಗೆ, ಅಯ್ಯೋ ಸರ್ ನಾನೆಲ್ಲ ಸರ್ ತಪ್ಪು ಮಾಡ್ತಾ ಇರೋದು, ನಿಮ್ ಪೊಲೀಸ್ ಜನಗಳೇ. ಹಾ ಅವ್ರೇನ್ ಮಾಡಿದ್ರು ಸರ್? ಅವರಿಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದಿಲ್ವಾ ಸರ್? ಈ ರೀತಿ ಬೇಡ್ದಿರೋ ಮಾತೆಲ್ಲ ಹಾಡ್ತಿದ್ದಾರೆ. ಅಲ್ಲ, ನನ್ ಫ್ರೆಂಡ್ ಪೊಲೀಸ್ ಆಗ್ಬೇಕು ಅಂತ ಈ ರೀತಿ ಕ್ಯಾಂಪಸ್ ಸೆಲೆಕ್ಷನ್ ಬಂದಾಗ ಬೇಡ್ದೇ ಇರೋ ರೀತಿ ಎಲ್ಲ ಮಾತಾಡಿದ್ದಾರೆ, ಮಿಸ್ಬಿಹೇವ್ ಮಾಡಿದಾನೆ ಇವನು ಅಂತ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಏನಾಯ್ತು ಸರ್ ಅಂತ ಪ್ರೆಸ್ ಮೇಟ್ ಅವರೆಲ್ಲರೂ ಕೇಳ್ತಿದಂಗೆ ಪ್ರೆಸ್ ಮೇಟ್ ಅವ್ರ ಹತ್ರ ಎಲ್ಲ ಕಲ್ಯಾಣ್ ಈಗ ಅಪ್ಪು ವಿಚಾರನ ಹೇಳ್ತಾ ಇರ್ತಾನೆ. ಈಗ ಕಲ್ಯಾಣ್ ಅಪ್ಪು ಪರವಾಗಿ ನಿಂತ್ಕೊಂಡಿರೋ ವಿಚಾರ ಧನಲಕ್ಷ್ಮಿಗೆ ಅನಾಮಿಕಾಗೆ ತಿಳಿದಿ ಮತ್ತೆ ಮನೆಯಲ್ಲಿ ಏನಾದ್ರೂ ರಾಧಾಂತನ ತರ್ತಾರ, ಆ ವಿಚಾರನ ಇಟ್ಕೊಂಡು ಮತ್ತೆ ಕಾವ್ಯನ್ಗೆ ಏನಾದ್ರೂ ಗಂಡಂತರ ಕಾಯ್ದಿದ್ಯಾ? ಈ ಕಡೆ ನೋಡಿದ್ರೆ ಕಾವ್ಯ ವೆನ್ನೆಲಾ ಅನ್ನೋ ಪರ್ಸನ್ನ ಹುಡ್ಕೊಂಡು ಹೋಗ್ತಿದ್ದಾಳೆ. ಅವಳನ್ನ ಯಾರು ಏನು ಅಂತ ತಿಳ್ಕೊಂಡು ರಾಜ್ಗೆ ಈ ವಿಚಾರನ ತಿಳಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.